ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಪ್ರಮುಖ ನದಿಗಳು ಹಾಗೂ ನದಿಯ ದಡದ ಮೇಲಿರುವ ನಗರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲನೆಯದಾಗಿ ಆಗ್ರಾ. ಆಗ್ರಾ ನಗರವು ಯಮುನಾ ನದಿಯ ದಡದ ಮೇಲಿದೆ ಹಾಗೂ ನಂತರದಾಗಿ ಅಹಮದಾಬಾದ್ ನಗರವು ಸಬರಮತಿ ನದಿಯ ದಡದ ಮೇಲಿದೆ ಹಾಗೂ ಪ್ರಯಾಗ್ರಾಜ ನಗರವು ಗಂಗಾ, ಯಮುನಾ ಹಾಗೂ ಸರಸ್ವತಿಯ ಸಂಗಮ. ಅಯೋಧ್ಯೆ ನಗರವು ಸರಾಯೂ ನದಿಯ ದಡದ ಮೇಲಿದೆ. ನಂತರದಾಗಿ ಹೈದರಾಬಾದ್ ನಗರವು ಮೂಸಿ ನದಿಯ ದಡದ ಮೇಲಿದೆ. ನಂತರದಾಗಿ ಕೋಲ್ಕತ್ತಾ ನಗರವು ಹೂಗ್ಲಿ ನದಿಯ ದಡದ ಮೇಲಿದೆ. ಕಟಕ್ ನಗರವು ಮಹಾನದಿಯ ನದಿಯ ತೀರದಲ್ಲಿದೆ. ಹರಿದ್ವಾರ, ವಾರಣಾಸಿಯ ಗಂಗಾ ನದಿಯ ದಡದ ಮೇಲಿದೆ ಹಾಗೂ ಜಬ್ಬಲ್ಪುರ್ ನಗರವು ನರ್ಮದಾ ನದಿಯ ತೀರದಲ್ಲಿದೆ. ರಾಜಮಂಡ್ರಿ ನಗರವು ಗೋದಾವರಿ ನದಿಯ ತೀರದಲ್ಲಿದೆ ಹಾಗೂ ಶ್ರೀನಗರವು ಜೀಲಂ ನದಿಯ ತೀರದಲ್ಲಿದೆ. ಸೂರತ್ ನಗರವು ತಪತಿ ನದಿಯ ತೀರದಲ್ಲಿದೆ. ನಂತರದಾಗಿ ಮಥುರಾ ನಗರವು ಯಮುನಾ ನದಿಯ ದಡದಲ್ಲಿದೆ ಹಾಗೂ ದೆಹಲಿ ನಗರವು ಯಮುನಾ ನದಿಯ ತೀರದಲ್ಲಿದೆ. ಧರ್ಮಸ್ಥಳ ನಗರವು ನೇತ್ರಾವತಿ ನದಿಯ ತೀರದಲ್ಲಿದೆ. ಶಿವಮೊಗ್ಗ ನಗರವು ತುಂಗಾ ನದಿಯ ತೀರದಲ್ಲಿದೆ. ಬಾಗಲಕೋಟೆ ನಗರವು ಘಟಪ್ರಭಾ ನದಿಯ ತೀರದಲ್ಲಿದೆ ಹಾಗೂ ಲಕ್ನೋ ನಗರವು ಗೋಮತಿಯ ನದಿ ತೀರದಲ್ಲಿದೆ ಹಾಗೂ ನಾಸಿಕ್ ನಗರವು ಗೋದಾವರಿಯ ನದಿಯ ತಟದಲ್ಲಿದೆ. ಇದೇ ಥರ ವಿಡಿಯೋ ಮುಂದೆ ಬರ್ತಾನೆ ಇರುತ್ತೆ, ಕಲಿತಾನೆ ಇರ್ತೀರಾ, ನೋಡ್ತಾ ಇರಿ. Thank you, thank you one and all.